ಎಲ್ಲರಿಗೂ ತಮಗ ಹಸಿವಾಗಿದೆ ಎಂಬುದು ಗೊತ್ತು. ಕೇವಲ ಎರಡೇ ಎರಡು ನಿಮಿಷ ಮಾತಾಡ್ತೀನಿ, ದಯವಿಟ್ಟು ಯಾರು ಗದ್ದಲ ಮಾಡ್ಬೇಕ್ರಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಆತ್ಮೀಯ ವಿದ್ಯಾರ್ಥಿಗಳೇ, 2021-22ನೇ ಸಾಲಿನಲ್ಲಿ ಕದಂಬ ಕಾಲೇಜು ಪ್ರವೇಶ ಆಯಿತು. ಆ ಕದಂಬ ಕಾಲೇಜಿನ ಹಗಲಿರುಳು ಶ್ರಮಿಸಿ ಪ್ರವೇಶ ಪಡೆದಂತ 212 ಪ್ರವೇಶ ಪಡೆದ ಕರ್ನಾಟಕದಲ್ಲಿ, ರಾಜ್ಯದಲ್ಲಿ ಯಾವ್ದಾದ್ರು ಕಾಲೇಜ್ ಇದ್ರೆ ಅದು ಕದಂಬ ಕಾಲೇಜ್ ಅಂತ ಹೆಮ್ಮೆಯಿಂದ ಹೇಳ್ಕೋಬೇಕು. ಅದೇ ರೀತಿಯಾಗಿ ಒಬ್ಬ ಚಾಮಾರವ ವಿದ್ಯಾರ್ಥಿ ಕೂಡ ಒಬ್ಬ ದೇಶದ ಪ್ರಧಾನಿ ಆಗ್ಬೋದು, ಒಬ್ಬ ಕುರಿ ಕಾಯುವ ಮನುಷ್ಯ ಕೂಡ ದೇಶದ ಮುಖ್ಯಮಂತ್ರಿ ಆಗ್ಬೋದು, ಒಬ್ಬ ಸಾಮಾನ್ಯ ಮನುಷ್ಯನು ಕೂಡ ಕದಂಬ ಕಾಲೇಜು ಕಟ್ಟಿ ವಿದ್ಯಾರ್ಥಿಗಳಿಗೆ, ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡ್ತಕ್ಕಂತ ವ್ಯಕ್ತಿ ಯಾರಾದ್ರೂ ಆದ್ರೆ ಅದು ಶ್ರೀಶೈಲ್ ಸರ್ ಅಂತ ಹೇಳ್ತೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, 2023ನೇ ಸಾಲಿನಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಡೀತಕ್ಕಂತ ಒಂದು ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ಏಕೈಕ ಆಯ್ಕೆಯಾದಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಮೈಬೂಬ್ ಅಂತ ವಿದ್ಯಾರ್ಥಿ. ಅದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ರಾಜ್ಯ ಮಟ್ಟಕ್ಕೆ ಐದರಲ್ಲಿ ಟಾಪ್ ಯಾರಾದರೂ ವಿದ್ಯಾರ್ಥಿಗಳು ಬರ್ತಾರಂದ್ರೆ ಅದು ಕದಂಬ ಕಾಲೇಜಿನ ವಿದ್ಯಾರ್ಥಿನೇ ಆಗಿರ್ಬೇಕೆಂಬುದು ನಮ್ಮ ಆಶಯ. ಯಾಕಂತ ಕೇಳಿದ್ರೆ ಇಲ್ಲಿ ಇರ್ತಕ್ಕಂತ ಎಲ್ಲ 2022ಕ್ಕೆ 211 ಪ್ರವೇಶ ಪಡಿತು. 2024ರ ಪ್ರವೇಶಗಳು 212 ಪ್ರವೇಶಗಳನ್ನು ಪಡಿತು. ಯಾಕಂತ ಕೇಳಿದ್ರೆ ಮುಂದಿನ ದಿನಮಾನಗಳಲ್ಲಿ 250 ಪ್ರವೇಶವನ್ನು ಒಂದ ಅದಕ್ಕೆ ಕಂಬಿದ್ರೆ ನಾವು ಇದ್ದರು ಇಲ್ಲಾರ್ದಂಗ. ಅದು ವಿದ್ಯಾರ್ಥಿಗಳಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಎಲ್ಲ ಒಂದು ಅಧ್ಯಕ್ಷರಾಗಿರ್ಬೋದು. ಇನ್ನ ಫೀಲ್ಡಿಗೆ ಇನ್ನ ಶ್ರೀಶೈಲ್ ಸರ್ ಹೇಳುದಿಲ್ಲ, ಅಭಿ ಪಿಕ್ಚರ್ ಬಾಕಿ ಹೈ, ಹಾ, ಅಭಿ ಪಿಕ್ಚರ್ ಬಾಕಿ ಹೈ. ನಮ್ಗೆ ಹೇಳ್ತಾರ, ಸರ್ ನೆಕ್ಸ್ಟ್ ಯಡ್ರಾಮಿ ಕಾಲೇಜಲ್ಲಿ ಎರಡು ಕಾಲೇಜ್ ಬರ್ತಾವ್ರಿ, ಮೂರ್ ಕಾಲೇಜ್ ಬರ್ತಾವ್ರಿ. ಸ್ವಾಮಿ, 10 ಕಾಲೇಜ್ ಬರ್ಲಿ, ಅದ್ರ ಭಯ ನಮಗಿಲ್ಲ. ಯಾಕಂತ ಕೇಳಿದ್ರೆ ನಾವು ವ್ಯಕ್ತಿ ಕೂಡ ಕ್ವಾಲಿಟಿ ಮಾಡ್ತಿಲ್ಲ, ಕ್ವಾಲಿಟಿ ಕೂಡ ಎಜುಕೇಶನ್ ನಾವು ಕಾಂಪಿಟೇಷನ್ ಮಾಡ್ತೀವಿ. ಯಾಕಂತ ಕೇಳಿದ್ರೆ ವ್ಯಕ್ತಿ ಕೂಡ ಅಲ್ಲ, ನಮ್ದು 10 ಕಾಲೇಜ್ ಬಂದ್ರು ಕೂಡ ನಮಗೇನು ಫರಕ್ ಬೀಳಲ್ಲ ಅಂತ ನಾನು ವಿಚಾರಿಸ್ತೀನಿ. ಅದೇ ರೀತಿಯಾಗಿ ಇಲ್ಲಿವರೆಗೆ ಈ ಒಂದು ರಾಜ್ಯದಲ್ಲಿ ಇನ್ನೊಂದು ಸಿಹಿ ಸುದ್ದಿ ಕೊಡ್ತೀನಿ ವಿದ್ಯಾರ್ಥಿಗಳಿಗೆ. ದ್ವಿತೀಯ PUC ಏನಾದ್ರೂ ಬರ್ತಿರಲ್ಲ ಎಕ್ಸಾಮಿನೇಷನ್, ಆದ್ರೂ ಕೂಡ ಮುಂದಿನ ದಿನಮಾನಗಳಲ್ಲಿ ಸೆಂಟರ್ ತಗೋಬೇಕಂತ ಬಹಳ ಪ್ರಯತ್ನ ಮಾಡಿದ್ವಿ ಸರ್. ನಾವು ಕೂಡ ಸೆಂಟರ್ ತಗೋಬೇಕಂತ ಬಹಳ ಒಂದು ಪ್ರಯತ್ನ ಮಾಡಿದ್ವಿ, ಅದು ಒಂದು ಮಿಸ್ ಐತ್ರಿ. ಮುಂದಿನ ದಿನಮಾನಗಳಲ್ಲಿ ಸೆಂಟರ್ ತಗೊಂಡೇ ತಗೊಂಡು ತೀರ್ತೀವಿ ಎಂಬುದು ಒಂದು ಭರವಸೆ ಈ ವೇದಿಕೆ ಮುಖಾಂತರ ಹೇಳ್ತೀನಿ. ಮುಂದಿನ ದಿನಮಾನಗಳಲ್ಲಿ ರಾಜ್ಯಕ್ಕೆ ಇದು ಒಂದು ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ರಾಜ್ಯಕ್ಕೆ 1ರಿಂದ 5ನೇ ರ್ಯಾಂಕ್ ಯಾರಾದ್ರೂ ವಿದ್ಯಾರ್ಥಿಗೆ ಬಂದ್ರೆ ನನ್ನ ಕಡೆಯಿಂದ 6 ಮಾಸಿ ಬಂಗಾರ ಸನ್ಮಾನ ಕಾರ್ಯಕ್ರಮ ಆ ವಿದ್ಯಾರ್ಥಿಗೆ ಇರ್ತದೆ. 6 ಮಾಸಿ ಬಂಗಾರ ಅಂದ್ರೆ 35,000 ರೂಪಾಯಿ ಒಡವೆ. ಅದು ಗೊತ್ತಿದ್ರ ನಿಮ್ಗೆ ಎಲ್ಲರಿಗೂ ಗೊತ್ತಿದ್ದಿರ್ಬೇಕಲ್ಲ. 1ರಿಂದ 5 ಟಾಪ್ ರಾಜ್ಯಕ್ಕೆ ಯಾವುದಾದ್ರೂ ವಿದ್ಯಾರ್ಥಿನಿ ಬರ್ಬೋದು, ವಿದ್ಯಾರ್ಥಿನಿ ಬರ್ಬೋದು. ಆ ವಿದ್ಯಾರ್ಥಿ ಬಂದ್ರೆ ನನ್ನ ವೈಯಕ್ತಿಕವಾಗಿ 6 ಮಾಸಿ ಬಂಗಾರ ಹಾಕಿ ಇದೇ ಮುಂದಿನ ಸನ್ಮಾನದಲ್ಲಿ, ಮುಂದಿನ ಕಾರ್ಯಕ್ರಮದಲ್ಲಿ ಆ ವಿದ್ಯಾರ್ಥಿಗೆ ನಾವು ಸನ್ಮಾನ ಮಾಡ್ತೀವಿ ಅಂತ ಹೇಳ್ತಾ, ಕದಂಬ ಕಾಲೇಜು ಉಪನ್ಯಾಸಕರಾಗಿರ್ಬೋದು, ಅಧ್ಯಕ್ಷರು ಬಂದಿರ್ಬೋದು, ಸಾಮ್ರಾಜ್ಯ ಕದಂಬ ಸಾಮ್ರಾಜ್ಯ ಕಟ್ಟಿ ನೋಡ್ಲಕ್ಕಲ್ಲ, ಸಾಮ್ರಾಜ್ಯ ಕಟ್ಟಿ ಆಳುವಕ್ಕೆ ಬಂದಿರುವ ಒಂದು ಮಾತನ್ನು ಹೇಳುತ್ತೇನೆ. ಮುಂದಿನ ದಿನಮಾನಗಳಲ್ಲಿ ಜೇವರ್ಗಿ ಕಾಲೇಜಿನಲ್ಲಿ ಸುಮಾರು 22, 23 ಕಾಲೇಜ್ ಇದೆ ಕೂಡ ಏನು ಒಂದು ಕದಂಬ ಕಾಲೇಜಿನ ಒಂದು ಕೂದಲು ಅಳ್ಳಾಡ್ಸ್ಲಕ್ಕಾಗ್ಲಿಲ್ಲ. ಅದ್ರಾಗ ಈ ಯಡ್ರಾಮಿ ಕಾಲೇಜಿನ ದಿನಮಾನಗಳಲ್ಲಿ 250ರಿಂದ 300 ಪ್ರವೇಶಗಳನ್ನು ಪಡೆದೇ ಪಡ್ತೀವಿ ಅಂತ ಈ ಒಂದು ಶತಸಿದ್ಧಮಾನ ಹೇಳ್ತಾ, ಇಲ್ಲಿವರೆಗೆ ವೇದಿಕೆಗೂ ನಮಗೂ ಅವಕಾಶ ಮಾಡಿಕೊಟ್ಟಂತ ಎರಡು ಮಾತುಗಳಿಗೆ ನಮಸ್ಕರಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಾವ್ಯ ಸಿದ್ಧಿಗೆ ಭಾವ ಸುದ್ದಿಗೆ ಮುತ್ತು ಪೋದಿದೆ ಈ ನೆಲ, ಗಂಧದಂತ ಕಾವ್ಯ ರಚಿಸಿದ ಪುಣ್ಯ ದೇಗುಲ ಈ ನೆಲ ಎನ್ನುವಂತೆ, ಅರಿತು ಬಾಳಿದರೆ ಬಾಳೆ ಬಂಗಾರ, ಮರೆತು ಬಾಳಿದರೆ ಬಾಳೆ ಸಿಂಗಾರ, ಅರಿತು ಬೆರೆತು ಬಾಳಿದರೆ ಅದೇ ಸಾಕ್ಷಾತ್ಕಾರ ಎನ್ನುವಂತೆ ನಮ್ಮೆಲ್ಲರನ್ನು ಉದ್ದೇಶಿಸಿ ಬಹಳ ಅದ್ಭುತವಾಗಿ ಮಾತನಾಡಿರುವಂತ, ನನ್ನ ಪ್ರತಿ ಹೆಜ್ಜೆಗೂ ಮಾರ್ಗದರ್ಶಕರು ಆಗಿರುವಂತ ಬಸವರಾಜ್ ಗೌಡಗೇರಿ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ.